ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ. ನಾನು ಶೀಲಾ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ನನ್ನ ಸೋಮವಾರದ ವ್ಲಾಗು. ಸೋಮವಾರ ನಾನು ಒಚ್ಚಲಿ ಎಲ್ಲ ಸಾರಿಸಿ, ರಂಗೋಲಿ ಹಾಕಿ, ತುಳಸಿ ಮುಂದೆ ಎಲ್ಲ ಶುದ್ಧ ಮಾಡಿ, ತುಳಸಿ ಮಾತೆಗೂ ಮುಂದೆ ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ತುಳಸಿ ದೇವಿಗೆ ಒಂದು ನಮಸ್ಕಾರ ಹೇಳ್ಕೊಂಡು ಅಂಗಳದಲ್ಲಿ ಒಂದು ಪುಟ್ಟ ರಂಗೋಲಿ ಹಾಕಿ ನನ್ನ ದಿನಚರಿ ಆರಂಭಿಸಿದೆ. ಒಚ್ಚಲಿಗೆ ಹೂವು, ತುಳಸಿ ಮಾತೆಗೆ ಹೂವು ಇಟ್ಬಿಟ್ಟು, ಏನೋ ಒಚ್ಚಲಿಗೆ ಹೂವು ಇಟ್ಟರೆ ಅದು ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಮನೆ. ಒಚ್ಚಲಿ ಬಾಗಿಲಿಗೆ ಹೂವು, ಅರಿಶಿನ ಕುಂಕುಮ, ರಂಗೋಲಿ, ಅದೇನೋ ಗೊತ್ತಿಲ್ಲ, ಮನಸ್ಸಿಗೆ ಅದನ್ನು ನೋಡಿದಾಗ ಏನೋ ಒಂಥರ ಸಂತೃಪ್ತಿ ಭಾವ. ಅದನ್ನು ಒಂದು ದಿನ ಮಾಡೋದು ಬಿಟ್ವಿ ನಾವು ಅಂದರೆ ನಮಗೇನೆ ಏನೋ ಒಂಥರ ಅನ್ನಿಸ್ಬಿಡುತ್ತೆ. ಹೀಗೆ ಎಲ್ಲ ಮುಗಿಸ್ಬಿಟ್ಟು ಧೂಪ ಹಚ್ಚಿ ನಂತರ ಅಗ್ನಿದೇವ ಮನಸ್ಸಲ್ಲಿ ನೆನೆಸ್ಕೊಂಡು ಅಗ್ನಿದೇವನ್ನ ಗ್ಯಾಸ್ ಸ್ಟವ್ನ ಪೂಜೆ ಮಾಡಿದೆ. ದಿನಾಲೂ ಇದೇ ರೀತಿ ಇರುತ್ತೆ ನನ್ನ ದಿನಚರಿ. ಅಗ್ನಿದೇವನಿಗೊಂದು ನಮಸ್ಕಾರ ಹೇಳ್ಕೊಂಡ್ಬಿಟ್ಟು ನಂತರ ಮುಂದಿನ ಕೆಲಸಗಳು. ನಮ್ಮ ಹೊಟ್ಟೆ ತುಂಬಿಸೋದಕ್ಕೆ ಕಾರಣ ಅಂದರೆ ಅಗ್ನಿದೇವನ ಶಾಖದಿಂದ ನಮ್ಮ ಆಹಾರ ಬೇಯುತ್ತೆ. ಆಹಾರ ತಿಂದು ನಾವು ಜೀವಿಸ್ತೀವಿ, ಬದುಕ್ತೀವಿ. ಹಾಗಾಗಿ ಆಹಾರ ಮುಖ್ಯ. ಆಹಾರಕ್ಕೆ ಬೇಕಾದಂಥ ಪದಾರ್ಥಗಳಲ್ಲಿ ಈ ಅಗ್ನಿದೇವ ಕೂಡ ನಮಗೆ ಬಹಳ ಮುಖ್ಯ ಪಾತ್ರ. ನಂತರ ಹಾಲು ಬಂದಿತ್ತು, ಹಾಲು ಕಾಸೋಕೆ ಇಟ್ಕೊಂಡೆ. ಆಚೆ ಈಚೆ ನೋಡೋದ್ರಲ್ಲಿ ಹಾಲು ಉಕ್ಕೋಕೆ ಬಂದಿತ್ತು ನೋಡಿ. ಹಾಲು ಕಾದ ನಂತರ ಕಾಫಿ ಮಾಡಿಕೊಂಡೆ. ನಮ್ಮ ಮನೆಯವರು ಸ್ವಲ್ಪ ಬೇಗನೆ ಹೋಗಿದ್ದರು ಇವತ್ತು. ಬಿಲ್ಡಿಂಗ್ ಹತ್ರ ಅಲ್ಲಿ ನೀರು ಬಿಡಬೇಕಾಗಿತ್ತು ಅವರು, ಹಾಗಾಗಿ ಬೇಗ ಹೋದರು. ಅವ್ರು ಆವಾಗಲೇ ಕುಡಿದು ಹೋಗಿದ್ದರು. ನಾನು ಮತ್ತೆ ಕಾಫಿ ಮಾಡಿಕೊಂಡು ಕುಡಿದೆ. ಇದಾದ ನಂತರ ನಾನು ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಯಿತು ಇವತ್ತು. ಬೆಳಗಿನ ತಿಂಡಿ ನಮ್ಮದು ಹೋಟ್ಲಲ್ಲೇ ಆಯಿತು ಇಬ್ಬರದು. ಬಟ್ಟೆ ಜಾಸ್ತಿ ಇದ್ದವು, 2 ದಿನಲಿದ್ದ ನಮ್ಮ ಕಡೆ ನೀರು ಬಿಟ್ಟಿರಲಿಲ್ಲ, ಹಾಗಾಗಿ ಬಟ್ಟೆ ತೊಳೆದು ಹಾಕಿದೆ. ನಮ್ಮ ಮನೆ ಹಿಂದಿನ ಜಾಗ ಇದು, ಪಕ್ಕದಲ್ಲಿ ಕಣ ಇದೆ. ದನದ ಕೊಟ್ಟಿಗೆ, ಗೊಬ್ಬರ, ಸಗಣಿ ಗೊಬ್ಬರ, ಮತ್ತು ದನಕ್ಕೆ ಹಸು ಆಕಳುಗಳಿಗೆ ತಿನ್ನಿಸೋದಕ್ಕೆ ಒಟ್ಟು ಮೇವಿನ ಬಣವೆಗಳು ಈ ರೀತಿ ಇದೆ. ಏನೋ ಅದು ನೋಡೋಕ್ಕೆ ಒಂಥರ ನನಗೆ ಕಣ್ಣಿಗೆ ತಂಪು. ಮನೆ ಸುತ್ತು ಹೀಗೆ ಆಯಿತು. ಜಾಸ್ತಿನೇ ಬಟ್ಟೆ ಇದ್ವು ಇವತ್ತು 2 ದಿವಸದಿಂದ. ಮತ್ತು ನನ್ನ ದೊಡ್ಡ ಮಗನೂ ಬಟ್ಟೆ ಒಂದು ಸ್ವಲ್ಪ ಇದ್ವು, ಅವನು ಹಂಗೆ ಎತ್ತಿಟ್ಟಿದ್ದೆ, ನೀರಿದ್ದಾಗ ತೊಳೆದ್ರಾಯ್ತು ಅಂತ. ಅವರಪ್ಪಾಜಿವು ಅವನವು ಮತ್ತು ಎಲ್ಲ ವಾಶ್ ಮಾಡಿ ಹಿಂಡಿ ರೆಡಿ ಮಾಡಿದೆ. ಇದ್ರ ಮಧ್ಯೆ ನಾನೊಂದು ಪುಸ್ತಕ ಓದಿದ್ದೆ, ನಾವಲ್ಲ ಅನ್ನೋ ಒಂದು ಕಥಾ ಸಂಕಲನದ ಪುಸ್ತಕ. ಸೇತುರಾವ್ ಅವರು ಬರೆದಿರೋ ಕತೆ, 6 ಕತೆಗಳನ್ನ ಒಳಗೊಂಡಿದೆ ಈ ಪುಸ್ತಕ. ಭಾಳ ಚೆನ್ನಾಗಿದೆ, ಭಾಳ ಅರ್ಥಗರ್ಭಿತವಾಗಿದೆ. ದಯವಿಟ್ಟು ಎಲ್ಲರೂ ಪುರ್ಸೊತ್ತು ಮಾಡಿಕೊಂಡು ಈ ಕಥೆನ, ಈ ಕಥಾ ಸಂಕಲನದ ಪುಸ್ತಕನ ಓದಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎಷ್ಟು ಪುಸ್ತಕ ಓದ್ತೀವೋ ನಾವು ಅಷ್ಟು ಜ್ಞಾನ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ನಾನು ಓದ್ತೀನಿ, ಆದರೆ ಅಷ್ಟೊಂದು ಓದೋದಿಲ್ಲ, ನಾನು ನಿಜನೇ ಹೇಳ್ತೀನಿ. ಓದೋದಕ್ಕೂ ಎಲ್ಲದಕ್ಕೂ ಸಮಯ ಬೇಕು, ಅದಕ್ಕೆ ಇಂಟ್ರೆಸ್ಟ್ ಬೇಕು. ಫಸ್ಟ್ ಆಫ್ ಆಲು ಪುಸ್ತಕ ಓದೋದು ಸುಮ್ಮನೆ ಓದೋದು ಅಲ್ಲ, ಅದು ಆ ಓದಿದ್ದನ್ನ ಮನನ ಮಾಡಿಕೊಂಡು ತಲೆಯಲ್ಲಿ ಅದನ್ನು ತುಂಬ್ಕೋಬೇಕು ಅಂದಾಗ ಮಾತ್ರ ನಾನು ಪುಸ್ತಕ ಹಿಡ್ಕೊತೀನಿ. ಅದು ತಲೆಯಲ್ಲಿ ಉಳ್ಕೋಬೇಕು, ಅದು ಅರ್ಥ ಆಗಬೇಕು, ಅದ್ರದ್ದು ಏನು ಸಾರಾಂಶ ಅಂತ ನಾನು ತಿಳ್ಕೊಬೇಕು ಅಂದರೆ ಅವಾಗ ನಾನು ಪುಸ್ತಕ ಓದ್ತೀನಿ. ಸುಮ್ಮನೆ ನಾನು ಖಾಲಿ ಇದ್ದೀನಿ, ನಾನು ಬುಕ್ ಹಿಡ್ಕೊಂಡು ಕೂತ್ಕೋಬೇಕು, ಕಣ್ಣು ಆಡಿಸ್ಬೇಕು ಅಂತ ನಾನು ಓದೋಕ್ಕೆ ಹೋಗಲ್ಲ. ತುಂಬ ಚೆನ್ನಾಗಿದೆ ಈ ಪುಸ್ತಕ, ಓದಿ ಎಲ್ಲರೂ ದಯವಿಟ್ಟು. ನಾನು ಹೀಗೆ ಬಟ್ಟೆ ಒಗೆದು ಬಂದಾದಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡ್ತಾಯಿದ್ದೆ. ಇದು ನನ್ನ ಅತ್ತೆ ಕಲಿಸ್ಕೊಟ್ಟಿರೋ ರೆಸಿಪಿ, ನಾನು ನಿಮಗೀಗ ತೋರಿಸ್ತಾ ಇರೋದು. ಒಂದು ಕಡಾಯಿ ಇಟ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ತೊಳೆದ್ಬಿಟ್ಟು ಖಾರಕ್ಕೆ ತಕ್ಕನಾಗೆ ನಿಮಗೆ ಎಷ್ಟು ಬೇಕೋ ಖಾರ ಅಷ್ಟು ಹಸಿಮೆಣ್ಸಿನ್ಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಬಿಟ್ಟು ಮೆತ್ತಗಾಗೋ ಹಾಗೆ ಚೆನ್ನಾಗಿ ಹುರ್ಕೋಬೇಕು. ಅದು ಹುರಿದ ನಂತರ ಬದನೆಕಾಯಿ, ಹಸಿರು ಬದನೆಕಾಯಿ ಅವನ್ನ ಒಂದು 3 ಬದನೆಕಾಯಿ ಸುಟ್ಕೊಂಡಿದ್ದೀನಿ ನಾನು, ಮೂವರಿಗಾಗುವಷ್ಟು. ಆ 3 ಬದನೆಕಾಯಿನೂ ಸುಟ್ಕೊಂಡು ನಂತರ ಒಂದು ಟೊಮೊಟೊ ಹಣ್ಣನ್ನು ಡ್ರೈ ರೋಸ್ಟಾಗಿ ಹುರ್ಕೊಂಡಿದ್ದೀನಿ. ಇವನ್ನೆಲ್ಲ ಸುಟ್ಕೊಂಡು ಬದನೆಕಾಯಿನ, ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣನ್ನು ಅವು ತಣ್ಣಗಾಗೋದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ. ಅಷ್ಟರಲ್ಲಿ ಬೀಟ್ರೂಟ್ ಇದ್ವು, ಬೀಟ್ರೂಟ್ ಪಲ್ಯ ಒಂದು ಮಾಡಿದ್ರಾಯಿತು ಅಂತೇಳಿ ಬೀಟ್ರೂಟ್ನ ತೊಳ್ಕೊಂಬಿಟ್ಟು ಅದ್ರ ಮೇಲೆ ಇರೋದೆಲ್ಲ ಸಿಪ್ಪೆನ ನಾರಿಂದೆಲ್ಲ ತಕ್ಕೊಂಡು ಬೀಟ್ರೂಟೆಲ್ಲ ಕ್ಲೀನ್ ಮಾಡಿಕೊಂಡು ಬೀಟ್ರೂಟ್ ಹೆಚ್ಕೊಳ್ತಾನೆ ಮತ್ತೆ ಒಂದೆರಡು ಬದನೆಕಾಯಿನೂ ಸುಟ್ಕೊಂಡೆ. ಒಂದು ಅಳತೀಲಿ ಬೀಟ್ರೂಟ್ನ ಕಟ್ ಮಾಡಿಕೊಂಡೆ. ಬೀಟ್ರೂಟ್ ಪಲ್ಯ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸ್ವಲ್ಪ ಬೀಟ್ರೂಟ್ ಪಲ್ಯಕ್ಕೆ ಕಡಲೆಬೇಳೆ ನೆನೆಸಿದ್ದೆ. ಕಡಲೆಬೇಳೆ ಹಾಕಿ ಬೀಟ್ರೂಟ್ ಪಲ್ಯ ಮಾಡಿ ಬಹಳ ಚೆನ್ನಾಗಾಗುತ್ತೆ. ನೆನೆಸಿರೋ ಕಡಲೆಬೇಳೆ ಹಾಕಿ ಪಲ್ಯ ಮಾಡೋದ್ರಿಂದ ಬೀಟ್ರೂಟ್ ಬಹಳ ರುಚಿ. ಬದನೆಕಾಯಿನೂ ಸುಡ್ತು, ಟೊಮೊಟೊ ಹಣ್ಣು ಹುರಿತು. 3 ಬದನೆಕಾಯಿ ಸುಟ್ಟಿದ್ದೆ. ಇವೇ ನಾನು ನೆನೆಸಿದ ಕಡಲೆಬೇಳೆ. ಇದಕ್ಕೆ ಈರುಳ್ಳಿ ಏನೂ ಹಾಕಿರಲಿಲ್ಲ ನಾನು, ಹಸಿಮೆಣ್ಸಿನ್ಕಾಯಿ ಅಷ್ಟೇ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಬೀಟ್ರೂಟ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಬೀಟ್ರೂಟ್ ಪಲ್ಯ ಮಾಡಿದೆ. ಬೀಟ್ರೂಟ್ ಪಲ್ಯ ಒಳ್ಳೆಯದು ಆರೋಗ್ಯಕ್ಕೆ. ಡೈಲಿ ಬೀಟ್ರೂಟ್ ಜ್ಯೂಸು ಕುಡೀರಿ ಹೆಣ್ಮಕ್ಳು ದಯವಿಟ್ಟು. ಹಿಮೋಗ್ಲೋಬಿನ್ ಲೆವೆಲ್ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ, ಭಾಳ ಉಪಯೋಗ ಬೀಟ್ರೂಟು, ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ. ಎಲ್ಲರೂ ಡೈಲಿ ಒಂದು ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಕಡಾಯಿ ಇಟ್ಬಿಟ್ಟೆ, ಸ್ವಲ್ಪ ಎಣ್ಣೆ ಹಾಕಿ ನಂತರ ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಸಿಡಿದ ನಂತರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಹಸಿ ಮೆಣಸಿನ್ಕಾಯಿನ ಹಾಕಿ ಅದ್ರ ಘಾಟು ಹೋಗೋವರೆಗೂ ಬೇಯಿಸ್ಬಿಟ್ಟು ಕಡಲೆಬೇಳೆ ಹಾಕಿದೆ. ಕಡಲೆಬೇಳೆ ಹಾಕಿ ಬೀಟ್ರೂಟ್ ಹಾಕಿ ಉಪ್ಪು ಹಾಕಿದೆ. ಇದು ಸಿಹಿ ಅಂಶ ಜಾಸ್ತಿ ಇರೋದ್ರಿಂದ ಬೀಟ್ರೂಟು ಸ್ವಲ್ಪ ಗರಂ ಮಸಾಲ ಹಾಕಿ ಬೀಟ್ರೂಟ್ ಪಲ್ಯಕ್ಕೆ, ಅದು ಘಾಟಿರುತ್ತೆ ಗರಂ ಮಸಾಲ ಸ್ವಲ್ಪ ಸ್ಟ್ರಾಂಗಾಗಿ ಸ್ಪೈಸಿ ಸ್ಪೈಸಿ, ಅದಕ್ಕಾಗಿ ಸ್ವಲ್ಪ ಗರಂ ಮಸಾಲ ಹಾಕಿ ಬೀಟ್ರೂಟ್ ಪಲ್ಯ ಬಹಳ ರುಚಿಯಾಗುತ್ತೆ. ಉಪ್ಪು, ಗರಂ ಮಸಾಲ, ಸ್ವಲ್ಪ ನೆನೆಸಿದ ಕಡಲೆಬೇಳೆ, ಒಂದು ಸ್ವಲ್ಪ ನೀರು ತುಂಬಿಸ್ಬಿಟ್ಟು ಅದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ಒಂದು 10 ನಿಮಿಷ ಮುಚ್ಚಿಬಿಡಿ, ಭಾಳ ರುಚಿಯಾಗುತ್ತೆ ಬೀಟ್ರೂಟ್ ಪಲ್ಯ. ಬದನೆಕಾಯಿನ ಈ ರೀತಿ ಸುಟ್ಟಾದಮೇಲೆ ನೀರಲ್ಲಿ ಹಾಕಿಬಿಡಿ. ಅದರ ಮೇಲೆ ಸುಟ್ಟಿರೋದೆಲ್ಲ ಸುಲ್ಕೋಬೇಕು ಅಂದರೆ ಹಿಂಗೆ ನೀರಿನಲ್ಲಿ ಹಾಕಿಬಿಟ್ರೆ ಈ ರೀತಿ ನಮಗೆ ಸುಲ್ಕೊಳಕ್ಕೆ ಈಸಿ ಆಗುತ್ತೆ. ಕೈಗೆ ಅದು ಸುಟ್ಟಿರೋದು ಕಪ್ಪು ಕಪ್ಪಾಗಿರೋವಂಥದ್ದು ಕೈಗೆ ಹತ್ತೋದಿಲ್ಲ, ಅದಕ್ಕಾಗಿ ನೀರಲ್ಲಿ ಹಾಕಿಬಿಡ್ಬೇಕು ಬದನೆಕಾಯಿ. ಸುಟ್ಟಾಗಿ ಸ್ವಲ್ಪ ಸುಟ್ಟಾದಮೇಲೆ ಅವು ತಣ್ಣಗಾದಮೇಲೆ ಒಂದು ಬಟ್ಲಾಗಿರೋ ನೀರಿಗೆ ಹಾಕಿಟ್ಬಿಟ್ರೆ ಸುಲ್ಕೊಳಕ್ಕೆ ಭಾಳ ಈಸಿ ಆಗುತ್ತೆ ಬದನೆಕಾಯಿ ಸಿಪ್ಪಿನ. ಈ ರೀತಿ ಆಯಿತು ನೋಡಿ. ಬೆಳ್ಳುಳ್ಳಿ ಸುಲಿದಿಟ್ಕೊಂಡೆ. ಈಗ ನಮ್ಮ ಅತ್ತೆ ನನಗೆ ಕಲಿಸ್ಕೊಟ್ಟಿರೋ ಅಂತಹ ರೆಸಿಪಿನ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಬೆಳ್ಳುಳ್ಳಿ ಮತ್ತು ಹರಳುಪ್ಪು ಇವೆರಡನ್ನೂ ನೋಡಿ. ಇದು ಮಸಿಯೋ ಗುಂಡು ಅಂತೀವಿ ನಮ್ಮ ಕಡೆ ನಾವು. ಬೇಳೆ, ಆಲೂಗಡ್ಡೆ ಏನಾದರೂ ಮಸಿಯೋದು ಅಂದರೆ ಸ್ಮ್ಯಾಶ್ ಮಾಡೋದನ್ನ ಅಂತ ಇದಕ್ಕೆ ನಾವು ತೆಗ್ಗುಂಡು ಅಂತೀವಿ, ಮಸಿಯೋ ಗುಂಡು ಅಂತೀವಿ. ಇದು ಎಲ್ಲರ ಮನೆಯಲ್ಲೂ ನಮ್ಮ ಕಡೆಗೆ ಇದ್ದೇ ಇರುತ್ತೆ. ಇದರಿಂದನೇ ನಮ್ಮತ್ತೆ ನಮಗೆ ಚಟ್ನಿ ಮಾಡಿಕೊಡ್ತಿದ್ರು, ಭಾಳ ರುಚಿ ಮಾಡ್ತಿದ್ರು ಅವರು. ಬೆಳ್ಳುಳ್ಳಿ ಹರಳುಪ್ಪನ್ನ ಮೊದಲು ಚೆನ್ನಾಗಿ ಕುಟ್ಕೊಂಬಿಡಬೇಕು ಇದರಿಂದ. ಆಮೇಲೆ ಖಾರಕ್ಕೆ ತಕ್ಕನಾಗಿ ಈ ಹುರಿದಿರೋ ಹಸಿಮೆಣ್ಸಿನ್ಕಾಯಿನ ಹಾಕಿ ಮತ್ತೆ ಇದರಿಂದ ಮತ್ತೆ ಕುಟ್ಟಬೇಕು ನಾವು. ನೋಡಿ, ಈ ರೀತಿ ಇದು ಪೂರ್ತಿ ಸಣ್ಣಗಂತೂ ಆಗಲ್ಲ, ಈ ರೀತಿ ತರಿತರಿಯಾಗಿದ್ದಾಗನೇ ಇದು ಬಹಳ ರುಚಿ. ಇನ್ನು ಒಬ್ಬೊಬ್ಬರು ಇದನ್ನು ಕೈ ಬೆರಳಿಂದನೇ ಕಲಿಸ್ತಾರೆ. ಕೈ ಬೆರಳಿಂದ ಕಲಿಸಿದಾಗ ಪೂರ್ತಿ ಸಣ್ಣಗೆ ಆಗೋದಿಲ್ಲ, ಭಾಳ ತರಿತರಿಯಾಗಿರುತ್ತೆ, ಬಾಯಿಗೆ ಸಿಗೋಂಗೆ. ಇದರಿಂದ ಕುಟ್ಟಿದರೆ ಇದು ಭಾಳ ರುಚಿಯಾಗುತ್ತೆ. ಇದಾದ ನಂತರ ಮತ್ತೆ ಬದನೆಕಾಯಿನ ಹಾಕಿ ಇದಕ್ಕೆ ಸೇರಿಸಿ ಮತ್ತೆ ಕುಟ್ಟಬೇಕು. ಬದನೆಕಾಯಿ ಸುಟ್ಕೊಂಡು ಅದರ ಸಿಪ್ಪೆ ಎಲ್ಲ ತಕ್ಕೊಂಡಾಗಿ ಸೈಡಿಗೆ ಇಟ್ಕೊಂಡಿರಬೇಕು. ಈ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಕುಟ್ಟಿ ಸಣ್ಣಗಾದಮೇಲೆ ಈ ಬದನೆಕಾಯಿ ಸೇರಿಸಿ ಇದಕ್ಕೆ ಕುಟ್ಟಬೇಕು. ಕೊತ್ತಂಬರಿ ಒಂದು ಇರಲಿಲ್ಲ, ಖಾಲಿಯಾಗಿತ್ತು. ಕೊತ್ತಂಬರಿ ಹಾಕ್ಕೊಂಡು ಕುಟ್ಟರೆ ಇನ್ನೂ ರುಚಿಯಾಗಿ ಬರುತ್ತೆ. ಈ ಬದನೆಕಾಯಿ ಎಲ್ಲ ಸಣ್ಣಗಾದ ನಂತರ ಟೊಮೊಟೊ ಹಾಕಿಬಿಟ್ಟು ಅದನ್ನು ಇದಕ್ಕೆ ಸೇರಿಸಿ, ಟೊಮೊಟೊ ಕುಟ್ಟುವಾಗ ಸ್ವಲ್ಪ ನಿಧಾನವಾಗಿ ಕುಟ್ಟಿ, ಅದರಲ್ಲಿರೋ ರಸ ಮುಖಕ್ಕೆ ಸಿಡಿಯುತ್ತೆ, ಅದಕ್ಕಾಗಿ ಸ್ವಲ್ಪ ನಿಧಾನವಾಗಿ ಕುಟ್ಟಿ, ಸ್ವಲ್ಪ ಸಣ್ಣಗಾದರೆ ಸಾಕು. ಆಮೇಲೆ ಎಲ್ಲದನ್ನು ಸೇರಿಸಿ ಕೈಯಿಂದ ಈ ರೀತಿ ಕಲಸಿಬಿಟ್ರೆ ನಿಮಗೆ ಘಮ ಘಮ ಅನ್ನೋ ರೀತಿ ಬದನೆಕಾಯಿ ಚಟ್ನಿ, ಖಾರ ಚಟ್ನಿ, ಕೈ ಹಿಂಡಿ ಈ ರೀತಿ ಕರಿತಿದ್ಲು ನಮ್ಮ ಅತ್ತೆ. ನಮಗೆ ಯಾರಿಗಾದರೂ ಜ್ವರ, ನೆಗಡಿ ಏನಾದರೂ ಬಂದಿದ್ದರೆ ನಮ್ಮ ಹತ್ರ ಈ ರೀತಿ, ಅವರು ಗ್ಯಾಸ್ ಸ್ಟವ್ ಹಚ್ತಿರ್ಲಿಲ್ಲ, ಅವ್ರಿಗೆ ಗ್ಯಾಸ್ ಸ್ಟವ್ ರೂಢ ಇರಲಿಲ್ಲ, ಒಲೆ ಮೇಲೆ ಅಡುಗೆ ಮಾಡಿರೋರು. ನಮ್ಮ ಹತ್ರ ಇವನ್ನೆಲ್ಲ ಸುಡಿಸ್ಕೊಂಡು ಒಂದು ತಟ್ಟೆ ಈ ಮಸಿಯ ಗುಂಡು ಇಸ್ಕೊಂಡು ಕುತ್ಕೊಂಡು ಇದನ್ನೆಲ್ಲ ಕುಟ್ಟು ಕೊಟ್ಬಿಡ್ತಿದ್ರು. ಬೀಟ್ರೂಟ್ ಪಲ್ಯ ರೆಡಿ ಆಯಿತು, ಹಾಲು ಕಾಯಿತು, ಮತ್ತು ಜೋಳದ ರೊಟ್ಟಿ, ಬದನೆಕಾಯಿ ಚಟ್ನಿ, ಬೀಟ್ರೂಟ್ ಪಲ್ಯ ಇವತ್ತು ನಮ್ಮ ಮನೆಯಲ್ಲಿ ಊಟಕ್ಕೆ. ಜೋಳದ ಹಿಟ್ಟನ್ನ ಎರಡು ಕೈ ಹಚ್ಚಿ ಅದಡು, ಅಂಗೈ ಈ ರೀತಿ ಕರಿತೀವಿ ನಾವು. ಆಡು ಭಾಷೆ, ಒರಟು ಭಾಷೆ ನಮ್ಮ ಉತ್ತರ ಕರ್ನಾಟಕದವ್ರದ್ದು. ಇನ್ನು ನಾನು ನಿಮಗೆಲ್ರಿಗೂ ಅರ್ಥ ಆಗಲಿ ಅಂತ ಸ್ವಲ್ಪ ಮಾತನ್ನು ಒಂಥರ ಅದಕ್ಕೆ ನಾಜೂಕಾಗಿ ಮಾತಾಡ್ತಿದ್ದೀನಿ. ಹೀಗೆ ರೊಟ್ಟಿ ತಟ್ಟಿದರೆ ರೊಟ್ಟಿ ಭಾಳ ಮೆತ್ತಗಾಗುತ್ತೆ. ಸ್ವಲ್ಪ ತಟ್ಟೋ ಅಭ್ಯಾಸ ನನಗೆ ಕಡಿಮೆ, ಉದ್ದೋ ಜಾಸ್ತಿ. ಆದರೂ ಇವತ್ತು ನೋಡೋಣ ಅಂಥೇಳಿ ತಟ್ಟಿದೆ, ಭಾಳ ಮೆತ್ತಗೆ ಬಂದಿತ್ತು, ಉಬ್ಬಿತ್ತು ಕೂಡ ರೊಟ್ಟಿ. ತಟ್ಟೋಕೆ ಪ್ರಯತ್ನ ಪಡ್ತೀನಿ ಒಮ್ಮೊಮ್ಮೆ ಒಮ್ಮೊಮ್ಮೆ ಅವಸರ ಇದ್ದಾಗ, ಲೇಟಾಗಿ ಅಡುಗೆ ಮಾಡೋಕ್ಕೆ ಶುರು ಮಾಡಿದಾಗ ಉದ್ದುಬಿಟ್ಟಿರ್ತೀನಿ. ಅಂಚು ಚೆನ್ನಾಗಿ ಕಾದಿತ್ತು, ರೊಟ್ಟಿ ಹಾಕಿ ಬೇಯಿಸ್ಕೊಟ್ಟೆ. ಈ ಕೈ ಚಟ್ನಿ ಇವತ್ತು ಯಾಕೆ ಮಾಡಿದೆ ನಾನು ಅಂದರೆ, ನಮ್ಮ ಮನೆಯವರು ಅವರಮ್ಮನ ನೆನೆಸ್ಕೊಂಡಿದ್ರು. ಅಂದರೆ ಅವರಿಗೆ ಶೀತ, ನೆಗಡಿ, ಕೆಮ್ಮು ಆಗಿತ್ತು. ನಮ್ಮವ್ವ ನಮಗೆ ನೆಗಡಿ ಕೆಮ್ಮು ಆದಾಗ ಈ ರೀತಿ ಎಲ್ಲ ಮಾಡಿಕೊಡ್ತಿದ್ಲು, ಅದು ತಿಂದರೆ ಕಡಿಮೆ ಆಗುತ್ತೆ ಸ್ವಲ್ಪ, ಅದನ್ನು ನೀನು ಮಾಡು ಅಂತ ಕೇಳಿದರು ಕೂಡ ಅವರು. ಹಾಗಾಗಿ ನಾನು ಈ ಚಟ್ನಿ ಮಾಡಿದೆ. ನೋಡಿ, ರೊಟ್ಟಿ ಹೆಂಗೆ ಉಬ್ತಾ ಇದೆ. ಅವರು ಭಾಳ ಖುಷಿಪಟ್ಟರು. ಅವ್ರಿಗೂ ಬಾಯಿ ಕೆಟ್ಟಿರೋದ್ರಿಂದ ಈ ಖಾರ ಚಟ್ನಿ, ಕೈ ಹಿಂಡಿ, ಬದನೇಕಾಯಿ ಚಟ್ನಿ ಹೀಗೆ ನಾವು ಕರೆಯೋದು. ಈ ಚಟ್ನಿ, ಈ ಬೀಟ್ರೂಟ್ ಪಲ್ಯ ಚಟ್ನಿಗೆ ನಾವು ಅಡುಗೆಗೆ ಬಳಸೋ ಎಣ್ಣೆ, ಒಳ್ಳೆಣ್ಣೆನ ಹಾಕ್ಕೊಂಡು ತಿಂದುಬಿಟ್ರೆ ಭಾಳ ರುಚಿಯಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಕೊಟ್ಟೆ, ಬಂದರು ಅವರು ಊಟಕ್ಕೆ. ಅವರು ಚೆನ್ನಾಗಾಗಿತ್ತು, ಆದರೂ ನಮ್ಮಮ್ಮನ ಥರ ಇನ್ನೂ ಬಂದಿಲ್ಲ ನಿನಗೆ ಮಾಡೋಕ್ಕೆ ಅಂದರು. ನಂತರ ನಾನು ಊಟ ಮಾಡಿದೆ. ನಾನು ಸ್ವಲ್ಪ ಗಟ್ಟಿ ಮೊಸರು ಚಟ್ನಿ ಹಾಕ್ಕೊಂಡು ಊಟ ಮಾಡಿದೆ, ಭಾಳ ರುಚಿಯಾಗಿತ್ತು. ಇಂಥ ವಿಷಯಗಳಿಗೆ ನೆನಪಾಗ್ತಾರೆ ಮನೆಯಲ್ಲಿರೋ ಹಿರಿಯರು. ಅದರಲ್ಲಿ ನಾನು ಬೇಗ ತಾಯಿ ಕಳ್ಕೊಂಡಿರೋಳು. ನಾನು ಅತ್ತೆ ಮನೆಗೆ ಬಂದಾಗ ನನಗೆ 15 ವರ್ಷ. ನಮ್ಮತ್ತೆ ಎಲ್ಲ ಕಲಿಸಿದ್ರು ಕೂಡ ನನಗೆ. ಧನ್ಯವಾದಗಳು ಎಲ್ರಿಗೂ.